ರ ಹಡಿಯೇ ಒಂದ್ ಗಂಡರ ಹಡಿಯೇ ಒಂದರ ಮ್ಯಾಲ ಹೂವ ಮುಡಿಯೇ ಒಂದರ ಮ್ಯಾಲ ಹೂವ ಮುಡಿ ನಗರಾಣಿ ರಂಬಿನಿ ಕಂಡ ಫಲಗೋಳೆ ಎರಡ್ ಹೆಣ್ಣರ ಹಡಿಯೇ ಎರಡ್ ಗಂಡರ ಹಡಿಯೇ ಎರಡರ ಮ್ಯಾಲ ಹೂವ ಮುಡಿಯೇ டர மூவ முடி நகரானி ரம்பிநீ கண்ட ஃபலோழே முருவர ஹடியே முருகண்டே முரர மூவ முடியே முரர மூவ முடி நகரானி ரம்பினி கண்ட ஃபலோழே ना खेणर हड़िए ना गंडर हड़िए ना कर म्याला हुआ मुड़िए ना कर म्याला हुआ मुड़ी नगरानी रंबीनी कंडा कंड फल गोले ऐदर हड़िए ऐद गंडर हड़िए ऐदर म्याला हुआ मुड़िए ಐದರ ಮ್ಯಾಲ ಹೂವ ಮುಡಿ ನಗರಾಣಿ ನೀ ಕಂಡ ಫಲಗೋಳೆ ಹಾಲ್ ಕೊಡ ತುಪ್ಪದ್ ಕೊಡ ನಳ್ಯ ಮಾಡಿಸ್ ಕಮೈ ಕೊಡ ವಜ್ಜಿ ಅದ ಹಳ್ಳುಗದ ಹಾಲ್ ಕೊಡ ತುಪ್ಪದ್ ಕೊಡ ನಳ್ಯ ಮಾಡಿಸ್ ಕಮೈ ಕೊಡ ವಜ್ಜಿ ಅದ ಹಳ್ಳುಗದು